ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರಾ ಇಂಡಿಯನ್ ಟಿವಿ, ನಾನು ಶಿವರಾಜು. ಒಂದಷ್ಟು ದಿನಗಳ ಹಿಂದೆ ನಾವು ಗಮನಿಸ್ತಾ ಇದ್ವಿ, ಮೊಬೈಲ್ ನೆಟ್ವರ್ಕ್ ಕಂಪ್ನಿಗಳು ತಮ್ಮ ತಮ್ಮ ಬೆಲೆನ ಜಾಸ್ತಿ ಮಾಡಿದ್ವು. ಯಾವಾಗ ಈ ಬೆಲೆನ ಜಾಸ್ತಿ ಮಾಡಿದ್ರು ಜನಗಳೆಲ್ಲ ಆಲೋಚನೆ ಮಾಡಿದ್ದು, ಯಾಕಾದ್ರೂ ಇವರು ಈ ಥರ ಬೆಲೆನ ಜಾಸ್ತಿ ಮಾಡಿದ್ರು ನಮ್ಮ ಪ್ರಾಣವನ್ನ ತಿಂತಾರೋ ಅಂತ. ಅದೇ ಥರ ನೀವೂ ಆಲೋಚನೆ ಮಾಡಿರ್ತೀರಾ. ಆದರೆ ನಾವು ಇವತ್ತು ಆ ಮೂರು ಮೊಬೈಲ್ ನೆಟ್ವರ್ಕ್ ಕಂಪ್ನಿಗಳು ಬೆಲೆ ಜಾಸ್ತಿ ಮಾಡಿರೋದರ ಹಿಂದಿನ ಕಾರಣ ಏನು ಅಥವಾ ಅದಕ್ಕೆ ಕಾರಣ ಯಾರು ಅನ್ನೋದನ್ನ ತಿಳಿಸ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಆ ಮೊಬೈಲ್ ನೆಟ್ವರ್ಕ್ ಕಂಪ್ನಿಗಳು ಜಾಸ್ತಿ ಮಾಡಿರೋ ಬೆಲೆಗಳ ಪರ್ಸೆಂಟೇಜ್ ಎಷ್ಟು ಅಂತ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮೊದಲನೇದು ಬಂದು ಜಿಯೋ 12%ಇಂದ 27%ವರೆಗೆ ಮಾಡಿದೆ. ಏರ್ಟೆಲ್ 11%ಇಂದ 21%ವರೆಗೆ ಬೆಲೆನ ಜಾಸ್ತಿ ಮಾಡ್ಕೊಂಡಿದೆ. ಇನ್ನು ವಡಾಫೋನ್ ಮತ್ತು ಐಡಿಯಾ ಇವೆರಡೂ ಸೇರಿ 11%ಇಂದ 24%ವರೆಗೆ ಅಮೌಂಟನ್ನು ಜಾಸ್ತಿ ಮಾಡ್ಕೊಂಡಿದೆ. ಸೊ ಈ ಥರ ಮೂರು ಕಂಪ್ನಿಗಳು ಅದು ಒಂದೇ ಟೈಮಲ್ಲಿ ಅಮೌಂಟನ್ನು ಜಾಸ್ತಿ ಮಾಡಿದ್ದಾರೆ, ಅಂದರೆ ಬೆಲೆನ ಜಾಸ್ತಿ ಮಾಡಿದ್ದಾರೆ. ಜನಸಾಮಾನ್ಯರಲ್ಲಿ ನಿಜಕ್ಕೂ ಸಹ ಆಘಾತವನ್ನು ಮೂಡಿಸಿದ್ದಾರೆ. ಆದ್ರೂ ಸಹ ನಮ್ಮ ಜನ ಅದಕ್ಕೆ ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ದೀವಿ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಕಾರಣ ಯಾರು ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಇರ್ಬೋದು. ಅದಕ್ಕಿಂತ ಮುಂಚೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡ್ತಾ ಇದ್ರು, ಜಿಯೋ ಯಾಕೆ ಬೆಲೆನ ಜಾಸ್ತಿ ಮಾಡಿದೆ ಗೊತ್ತಾ, ಅಂಬಾನಿ ಮಗನ ಮದುವೆ ಮಾಡೋದಕ್ಕೋಸ್ಕರ ಇವರು ಜನಸಾಮಾನ್ಯರಿಂದ ಮೂವಿ ಹಾಕ್ಸ್ಕೊಳ್ತಿದ್ದಾರೆ ಅಂತ ಅನ್ಕೊಳ್ತಾ ಇದ್ರು. ಆದರೆ ಆ್ಯಕ್ಚುಲಿ ಅದಲ್ಲ. ಜಿಯೋಗೆ ನಮ್ಮ ಭಾರತದಲ್ಲಿ 45 ಕೋಟಿ ಗ್ರಾಹಕರಿದ್ದಾರೆ. ಒಂದೊಂದು ಗ್ರಾಹಕರಿಂದ ಕೇವಲ 10 ರೂಪಾಯಿಗಳನ್ನು ಅವರು ಹೆಚ್ಚಿಸಿದ್ರೆ 410 ಕೋಟಿ ರೂಪಾಯಿ ಅವರ ಹತ್ತಿರ ಹೋಗಿ ಬೀಳುತ್ತೆ. ಈ ಮೂರು ಕಂಪ್ನಿಗಳಿಗೆ ಅದು ಯಾವುದು ಮ್ಯಾಟ್ರ್ ಅಲ್ಲ. ಈ ಮೂರು ಕಂಪ್ನಿಗಳಿಗೆ ಮ್ಯಾಟ್ರ್ ಆಗಿರೋದು ಏನು ಗೊತ್ತಾ? ಇಲ್ಲಿ ಕಾಂಪಿಟೇಷನ್. ಏನಿದು ಕಾಂಪಿಟೇಷನ್ ಅಂತ ಕೇಳ್ತಾ ಇದ್ದೀರಲ್ವಾ? ಆಕ್ಚುಲಿ ಹೇಳ್ಬೇಕಂದ್ರೆ ಈ ಮೂರು ಕಂಪ್ನಿಗಳು ಒಂದು ಕಡೆ ನಿಂತ್ಕೊಂಡ್ರೆ ಈ ಮೂರು ಕಂಪ್ನಿಗಳಿಗೆ ಆಪೋಸಿಟ್ ಅಲ್ಲಿ ನಿಂತ್ಕೊಳ್ತಿರೋದೇ BSNL. ಈ BSNL ಅಲ್ಲಿ ಆ ಮಟ್ಟಿಗಿನ ಕಾಂಪಿಟೇಷನ್ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದೇ ಈ ಮೂರು ಕಂಪನಿಗಳಿಗೆ ಬೆನಿಫಿಷಿಯರ್ ಆಗಿ ಕನ್ವರ್ಟ್ ಆಗಿದೆ. ಹೆಂಗೆ ಹೇಳ್ತಾ ಇದೀವಿ ಅಂತಂದ್ರೆ, ಉದಾಹರಣೆಗೆ ನೀವೇನ ಗಮನಿಸ್ಕೊಳ್ಳಿ, ನಮ್ಮ ದೇಶದಲ್ಲಿ ಇವತ್ತು BSNL ಇದೆ. ಆ BSNL work ಆಗ್ತಾ ಇರೋದು ಇವಾಗ 3Gಲಿ. ಅದರಲ್ಲೂ 4Gಗೆ ಬರಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಈ 4Gಗೆ ಬರ್ತಾ ಇರಬೇಕಾದ್ರೇನೆ ಆಲ್ರೆಡಿ ಈ ಮೂರು ಕಂಪ್ನಿಗಳು 5G ರೇಸಲ್ಲಿ ಇದೆ. BSNL ಅಲ್ಲಿ ಕಾಂಪಿಟೇಷನ್ ಮಾಡೋಕ್ಕಾಗುತ್ತಾ? ಮಾಡೋದಕ್ಕೆ ಸಾಧ್ಯ ಇಲ್ಲ. 2005ರವರೆಗೆ ನಮ್ಮ ದೇಶದಲ್ಲಿ BSNL ಅತಿ ಹೆಚ್ಚಾಗಿ ಪ್ರಾಫಿಟ್ ಮಾಡಿದ one of the best network company ಆಗಿತ್ತು. ಆದರೆ ಇವಾಗ ಆ ಥರ ಸ್ಥಿತಿನೇ ಇಲ್ಲ. ಏನು ಹೇಳ್ತಾ ಇದ್ದೆ ನೀವು ಅಂತ ನಿಮ್ಮ ತಲೆಯಲ್ಲಿ ಒಂದು ರೀತಿ ಚಿಕ್ಕದಾದ ಕನ್ಫ್ಯೂಷನ್ ಆಗಿರ್ಬೋದು. ಹೇಳ್ತಾ ಇರೋದು ಇಷ್ಟೇ, ಈ ಮೂರೂ ಕಂಪ್ನಿಗಳು ತಮಗಿಷ್ಟ ಬಂದ ಹಾಗೆ ಬೆಲೆನ ಜಾಸ್ತಿ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಯಾಕಂದ್ರೆ ಅವ್ರ ಆಪೋಸಿಟಲ್ಲಿ ಯಾವುದೇ ಕಂಪ್ನಿಗಳಿಲ್ಲ. ಇದನ್ನ ನಿಮಗೆ ಈಸಿಯಾಗಿ ಅರ್ಥ ಮಾಡಿಸ್ತೀವಿ ನೋಡ್ಕೊಳ್ಳಿ. ಉದಾಹರಣೆಗೆ ನಮ್ಮ ಜನ ಎಲ್ಲಾದರೂ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ನಾವು KSRTC ಬಸ್ಸನ್ನು ಬಳಸ್ತೀವಿ. ಯಾಕೆ ಬಳಸ್ತೀವಿ? ಅದರಲ್ಲಿ ತುಂಬಾ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ, ತುಂಬಾ ಚೆನ್ನಾಗಿ ನಮಗೆ ಬೇಕಾಗಿರುವಂಥ ರೇಂಜಲ್ಲಿ ಅಮೌಂಟ್ ಇದೆ, ಅದನ್ನು ನಾವು ಬಳಸ್ಕೊಂಡು KSRTCನ ಯೂಸ್ ಮಾಡ್ಬೋದು. ಅದೇ ನಾವು ಪ್ರೈವೇಟಲ್ಲಿರುವಂಥ ಬಸ್ಗಳಿಗೆ ಹೋಗಬೇಕು ಅಂತಂದರೆ ನಮ್ಮಿಂದ ಅಮೌಂಟ್ನ ಸ್ವಲ್ಪ ಜಾಸ್ತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಮತ್ತು ಪ್ರಾಫಿಟನ್ನು ಸಹ ಅವ್ರು ಅದೇ ರೀತಿ ಇಟ್ಟಿರ್ತಾರೆ. KSRTC bus profit range ಏನಿದೆ ಅದಕ್ಕಿಂತ ಕೇವಲ 10%ನ್ನು ಬೇರೆ ಪ್ರೈವೇಟ್ ಬಸ್ ಕಂಪ್ನಿಗಳು ಇಟ್ಟಿರ್ತಾರೆ. ಅದೇ ಏನಾದರೂ ಪ್ರೈವೇಟ್ ಬಸ್ ಕಂಪ್ನಿಗಳು ತುಂಬ ಜಾಸ್ತಿ ಇಟ್ಬಿಟ್ರೆ ನಮ್ಮ ಜನ ಪ್ರೈವೇಟ್ ಕಂಪ್ನಿಗಳಿಗೆ ಹೋಗ್ತಾರಾ? ಹೋಗೋದಿಲ್ಲ. ಅದೇ ಅಮೌಂಟ್ಗೆ ನಾವು ಗೌರ್ಮೆಂಟ್ಗೆ ಬರ್ಬೋದಲ್ಲ ಅಂತ KSRTC ಬರ್ತಾರೆ. ಸೊ ಇಲ್ಲಿ KSRTC ಆಗಿದ್ದಿದ್ದು ಯಾವುದು ಅಂತಂದ್ರೆ, ನಾವು ಕಂಪ್ನಿಗಳು ಹೋಲಿಸ್ಕೊಂಡ್ರೆ BSNL. Private ಕಂಪ್ನಿಗಳು ಯಾವುದು ಅಂತಂದ್ರೆ ಇದೇ ಜಿಯೋ, ಏರ್ಟೆಲ್ ಅಂಡ್ VI. ಈ ಮೂರು ಕಂಪ್ನಿಗಳಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇವಾಗ ಉದಾಹರಣೆಗೆ BSNL ಏನಾದರೂ ಅದೇ ರೇಂಜ್ಗೆ ತನ್ನ ಸರ್ವಿಸನ್ನು ಕೊಡ್ತಾ ಇದ್ರೆ, ಇವಾಗ ಈ ಮೂರು ಕಂಪ್ನಿಗಳು ಆಲೋಚನೆಯನ್ನ ಮಾಡ್ತಾ ಇದ್ರು, ಹೇ ನಾವು ಯಾವುದಕ್ಕೂ ಇಷ್ಟು ಅಮೌಂಟನ್ನು ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಕಮ್ಮಿ ಅಮೌಂಟ್ಗೆ BSNL ಏನಾದ್ರು ಸರ್ವಿಸನ್ನು ಕೊಟ್ಟರೆ ಜನ BSNL ಕಡೆಗೆ ಮುಖ ಮಾಡ್ತಾರೆ ಅಂತ ಅವ್ರು ಅಂದ್ಕೊಂಡು ಅವ್ರದ್ದೇ ಆದಂತಹ ಒಂದು ಲಿಮಿಟನ್ನು ಅವರು ಇಟ್ಕೊಳ್ತಾ ಇದ್ರು. ಯಾರು? ಈ ಮೂರು ಕಂಪ್ನಿಗಳು. ಆದರೆ ಇವಾಗ BSNL ಅವ್ರಿಗೆ ಇಲ್ವೇ ಇಲ್ಲ. ಇವಾಗ ನಿಮ್ಗೊಂದು ಪ್ರಶ್ನೆ ಬರ್ಬೋದು, ಯಾಕೆ ಮೂರು ಜನ ಒಂದೇ ಟೈಮಲ್ಲಿ ಅಮೌಂಟ್ನ ಜಾಸ್ತಿ ಮಾಡಿದ್ದಾರೆ ಅಂತ. ಇದಕ್ಕೆ ಉದಾಹರಣೆ ಕೊಡ್ತೀವಿ, ಕೇಳಿಸ್ಕೊಳ್ಳಿ. ಇವಾಗ ಒಂದು ರೋಡಲ್ಲಿ ಎರಡು ಅಂಗಡಿ ಇದೆ ಅಂತ ಅನ್ಕೊಳ್ಳಿ. ಎರಡು ಅಂಗಡಿಲೂ ಒಂದೇ ಪ್ರಾಡಕ್ಟ್ ಇದೆ. ಮೊದಲನೇ ಅಂಗಡಿಯವನು ತನ್ನ ಪ್ರಾಫಿಟ್ ರೇಂಜನ್ನು ಜಾಸ್ತಿ ಮಾಡ್ತಾನೆ. ಎರಡನೇ ಅಂಗಡಿಯವನು ಅದೇ ಥರ ಮಾಡ್ತಾನ? ಅವನು ಆ ಥರ ಮಾಡೋದಿಲ್ಲ, ಅವನು ಸೈಲೆಂಟಾಗಿ ಕಾಯ್ತಾನೆ. ಯಾಕಂದ್ರೆ ಅಲ್ಲಿ ಹೋಗ್ತಿರುವಂಥ ಜನಗಳು ಅಲ್ಲಿ ಪ್ರಾಫಿಟ್ ಜಾಸ್ತಿ ಅಂತ ಅನ್ಕೊಂಡು ನನ್ನ ಅಂಗಡಿಗೆ ಬರ್ತಾರೆ ಅಂತ ಇವನು ಕಾಯ್ಕೊಂಡಿರ್ತಾನೆ. ಆದರೆ ಇಲ್ಲಿ ಮೂರು ಕಂಪನಿಯವರು ಏನಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ನಮ್ಮ ಮೂರು ಜನಕ್ಕೂ ಯಾರು ಹೇಳೋರಿಲ್ಲ ಮತ್ತು ಕೇಳೋರಿಲ್ಲ, ನಾವು ಮೂರು ಜನ ಮಾತಾಡಿಕೊಂಡು ಮೊನೋಪೊಲಿಯಾಗಿ ನಾವು ನಮ್ಮ ಅಮೌಂಟನ್ನು ಜಾಸ್ತಿ ಮಾಡೋಣ ಅಂತ ಅನ್ಕೊಂಡಿದ್ದಾರೆ. ಇದೇ ಏನಾದರೂ BSNL ಪಕ್ಕದಲ್ಲಿ ಇದ್ದಿದ್ದು ಇವ್ರು ಕೊಡುವಂಥ 400 ರೂಪಾಯಿ ಸರ್ವಿಸ್ನ ಇವರು ಕೇವಲ 100 ರುಪೀಸಲ್ಲಿ ಕೊಟ್ಟಿದ್ರೆ ಜನ ಈ ಕಡೆ ಬರ್ತಾ ಇದ್ರು. ಸೊ ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು ಏನಂತಂದ್ರೆ, ಗೌರ್ಮೆಂಟ್ ಕಂಪನಿ ಆಗಿರುವಂಥ ಮತ್ತು ಅದರ ಅಡಿಯಲ್ಲಿ ಬರುವಂಥ BSNL ಕಾರ್ಯ ನಿರ್ವಹಿಸ್ತಾನೆ ಇರೋದು. ಕಾರ್ಯ ನಿರ್ವಹಿಸ್ತಾ ಇದ್ರು ಆ ಮಟ್ಟಿಗೆ ನಿರ್ವಹಿಸ್ತಾ ಇಲ್ವಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ ಆಗಿರೋದು. ನೀವೆಲ್ಲ ನಿಜವಾಗ್ಲೂ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. 2005ರ ಹಿಂದೆಗಡೆ BSNL one of the most best company. ಅದರಲ್ಲೂ ಯಾವುದು ನೆಟ್ವರ್ಕ್ ಕಂಪ್ನಿಗಳಲ್ಲಿ ಅವ್ರು ಯಾವ ಮಟ್ಟಿಗೆ ಅಂತಂದ್ರೆ ಸರ್ಕಾರಕ್ಕೆ ದುಡ್ಡಿನ ಹೊಳೆಯನ್ನು ಹರಿಸ್ತಾ ಇದ್ರು BSNL ಆಗಿನ ಕಾಲದಲ್ಲಿ. ಆ ಬಂದಂತ ಅಮೌಂಟ್ನ ಕೇವಲ ಸರ್ಕಾರಕ್ಕೆ ಬಳಸ್ಕೊಳ್ದೇನೆ ರೈತರಿಗೆ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ರು. ಅಂದ್ರೆ ಯಾರ್ಯಾರು ರೈತರಿದಾರೋ ಅವರು ಈ ಸರ್ವಿಸನ್ನು ಯೂಸ್ ಮಾಡಿದ್ರೆ ಇವರಿಗೆ ಒಂದಿಷ್ಟು ಡಿಸ್ಕೌಂಟ್ ಅಂತ ಕೊಡ್ತಾ ಇದ್ರು, ಯೋಧರುಗಳು ಕೊಡ್ತಾ ಇದ್ರು. ಜೊತೆಗೆ ಏನಾದರೂ ನ್ಯಾಚುರಲ್ ಕೆಲಾಮಿಟೀಸ್ ಅಂದ್ರೆ ಸುನಾಮಿಸು, ಭೂಕಂಪ ಏನೇ ಆದ್ರೂ ಅಟ್ the same time ಅಲ್ಲಿ ಬಂದು ಸರ್ವಿಸನ್ನು ಚೆನ್ನಾಗಿ ಪ್ರೊವೈಡ್ ಮಾಡ್ತಾ ಇದ್ದಿದ್ದು BSNL. ನಿಮಗೂ ಗೊತ್ತಿರುತ್ತೆ, ನೀವು ದೇಶದ ಯಾವುದೇ ಮೂಲೆಗೆ ಹೋಗಿ ಅಲ್ಲಿ ತುಂಬ ಚೆನ್ನಾಗಿ ನೆಟ್ವರ್ಕ್ ಸಿಗೋದು ಯಾವುದು ಅಂತಂದರೆ BSNL ಮಾತ್ರನೇ. ಸೊ ಸದ್ಯಕ್ಕೆ ಈ ಮೂರು ಕಂಪ್ನಿಗಳಿಗೆ ಲಗಾಮ್ ಹಾಕುವಂಥ ಕಂಪ್ನಿ ಯಾವುದೂ ಇಲ್ಲ. ಈ ಮೂರು ಜನ ಇಲ್ಲಿ ನಿಂತಿದ್ದಾರೆ, ಪಕ್ಕದಲ್ಲಿ ಇನ್ನೊಂದು ಕಂಪ್ನಿ ಇದ್ದು ನೀವು ಮೂರು ಜನ ಪ್ರಾಫಿಟನ್ನು ಜಾಸ್ತಿ ಮಾಡ್ತಾನೆ ಇರಿ ಅಥವಾ ನಿಮ್ಮ ಬೆಲೆನ ಜಾಸ್ತಿ ಮಾಡ್ತಾ ಇರಿ, ನಾನು ಇಲ್ಲಿ ನಿಂತ್ಕೊಂಡು ಕಮ್ಮಿ ಬೆಲೆಗೆನೆ ನಾನು ಸರ್ವಿಸ್ ಕೊಡ್ತೀನಿ ಅಂತಂದರೆ ಜನ ನಿಜಕ್ಕೂ ಈ ಕಡೆಗೆ ಬರ್ತಾರೆ. ಆದರೆ ಇಲ್ಲಿ ಮೂರು ಕಂಪನಿಗಳಿಗೆ ಹೇಳೋರು ಮತ್ತು ಮಾತಾಡೋರು ಮತ್ತು ಜೊತೆ ನಿಂತ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮೂರು ಕಂಪ್ನಿಗಳು ಬೆಲೆನ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಇವರು ಯಾವ ಥರ ಒಂದು ಸಿಸ್ಟಮ್ಯಾಟಿಕ್ ಆಗಿ ಬಂದರು ಅಂತಂದರೆ, ಅದರಲ್ಲೂ ಜಿಯೋ ಮೊದಲು ಎಲ್ಲರಿಗೂ ಸಹ ಫ್ರೀಯಾಗಿ ಕೊಡ್ತಾ ಕೊಡ್ತಾ ಬಂದರು ಅವಕಾಶಗಳನ್ನು, ಅದನ್ನು ಬಳಸ್ಕೊಂಡಂಥ ಜನಗಳು ಮುಂದೊಂದು ದಿನ ಅದನ್ನು ಬಿಟ್ಕೊಡಕ್ಕೆ ಆಗದಿರೋ ಮಟ್ಟಿಗೆ ಅದಕ್ಕೆ ಅಧೀನರಾದರು. ಆದ್ರಿಂದ ಜಿಯೋ ಇವತ್ತು ಆ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿರೋದು. ಹಾಗಂತ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಇವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಅವ್ರದ್ದೇ ಆದಂಥ ಪ್ರೈವೇಟ್ ಕಂಪ್ನಿಗಳಿರುತ್ತೆ, ಅವ್ರದ್ದು ಯಾವತ್ತಿದ್ರೂ ಕಾಂಪಿಟೇಷನ್ ಮಾಡಲೇಬೇಕಾಗಿರುತ್ತೆ, ಬಿಸ್ನೆಸ್ ಮಾಡಲೇಬೇಕು, ಅವ್ರ ಅಮೌಂಟ್ ಜಾಸ್ತಿ ಮಾಡ್ಕೊಳ್ಳೋದು ಅವರ ಬಿಸ್ನೆಸ್ ಟ್ಯಾಕ್ಟಿಕ್ಸ್. ಆದರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಾ ಇರೋರು, ನಮಗೆ ಆದಂಥ ಒಂದು ಗೌರ್ಮೆಂಟ್ ಕಂಪನಿ ಅಂತ ಇದೆ, BSNL ಅಂತ ಇದೆ. ಇದು ಮುಂದೆ ಬರಬೇಕು. ಇದು ಮುಂದೆ ಬಂದು ಒಂದಷ್ಟು ರೀತಿಯ ಬದಲಾವಣೆಗಳನ್ನ ತಂದರೆ ಆವಾಗ ಜನ ನಿಟ್ಟುಸಿರು ಬಿಟ್ಟು ತಮ್ಮ ತಮ್ಮ ಕೈಯಲ್ಲಾಗುವಂಥ ಬೆಲೆನ ಕೊಟ್ಟು ಅದರಿಂದ ಪರ್ಚೇಸ್ ಮಾಡ್ಬೋದು. ಸದ್ಯಕ್ಕೆ ಇವಾಗ ಮೊನೋಪೊಲಿ ಸಿಸ್ಟಮ್ ಅಂತ ಏನು ಕರಿತೀವಿ ಅಂದರೆ, ಬರೀ ಏಕರೂಢಾಡಳಿತ ಅಂತ ಏನು ಕರಿತೀವಿ ನಾವು, ಅದು ನಿಂತು ಅದರ ಜೊತೆಗೆ ಪಬ್ಲಿಕ್ ಅಂದರೆ ಗೌರ್ಮೆಂಟ್ ಕಂಪ್ನಿಗಳು ಬೆಳಿಬೇಕು. ಇದು ಯಾವುದೇ ಸೆಕ್ಟರ್ ನೀವು ತಗೊಳ್ಳಿ, ಪಬ್ಲಿಕ್ ಕಂಪ್ನಿಗಳು ಅಂದರೆ ಗೌರ್ಮೆಂಟ್ ಕಂಪ್ನಿಗಳು ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತವೆ ಮತ್ತು ಎಷ್ಟು ಚೆನ್ನಾಗಿರುತ್ತೆ, ಅಷ್ಟು ಜನಸಾಮಾನ್ಯರು ಅದಕ್ಕೆ ಪ್ರಶ್ನೆಯನ್ನ ಮಾಡ್ಬೋದು. ಅದೇ ಪ್ರೈವೇಟ್ ಕಂಪ್ನಿಗಳು ಬೆಳೀತಾ ಇದ್ರೆ ಅದಕ್ಕೆ ಪ್ರಶ್ನೆ ಮಾಡೋ ಹಕ್ಕಿರೋದಿಲ್ಲ, ಯಾಕಂದರೆ ಅದು ಅವನ ಮತ್ತು ಅವರ ಕಂಪನಿ ಆಗಿರುತ್ತೆ. ಸೊ ಇವಿಷ್ಟು ಈ ಒಂದು ಕಂಪ್ನಿಗಳಿಗೆ ಸಂಬಂಧಪಟ್ಟಂಗೆ ಆಗಿತ್ತು, ಯಾಕೆ ಬೆಲೆನ ಜಾಸ್ತಿ ಮಾಡಿದ್ದಾರೆ ಅಂತ. ಬೆಲೆನ ಜಾಸ್ತಿ ಮಾಡೋದಕ್ಕೆ ಮೂಲ ಕಾರಣ ನಮ್ಮ ಆಡಳಿತಾರೂಢ ಮತ್ತು ಗೌರ್ಮೆಂಟ್ನ ಒಳಗಡೆ ಇರುವಂಥ BSNL ಕರೆಕ್ಟಾಗಿ ಕಾರ್ಯನಿರ್ವಹಿಸದೇ ಇರೋದು, ಒಂದು ಲಿಮಿಟ್ ಆಗಿರುವಂಥ ಸ್ಟ್ರಕ್ಚರ್ ಪ್ರೈಸ್ನ ಇಟ್ಕೊಳ್ಳದೇ ಇರೋದು, ಇದೆಲ್ಲ ಒಂದು ಮೂಲ ಕಾರಣ ಅಂತ ಆಗಿದೆ. ಇದೇ ರೀತಿಯ ಹೆಚ್ಚು ಮತ್ತು ಹೊಸ ಹೊಸ ಕಂಟೆಂಟ್ಗಳಿಗಾಗಿ ಫಾಲೋ ಮಾಡ್ತಾ ಇರಿ ಇಂಡಿಯನ್ ಟಿವಿ.